Screen ಮೇಲೆ ಅನಾಮಿಕ ಭಾವನ ಸಂತೋಷದಿಂದ ಕಾಣಿಸ್ತಾ ಇರ್ತಾರೆ. ಫುಲ್ ನಗುವಿನ ಡೋಸ್ ಜೊತೆ ನಮ್ಮ ವಾರಗಿತ್ತಿಯರು ಬರ್ತಾ ಇದ್ದೀವಿ. ಇನ್ನು ತಡವೇನಕ್ಕೆ? ವಾರಗಿತ್ತಿಯರ ಕತೆಗಳ ಸಾಗರ ಅನಾಮಿಕಾ ಕನ್ನಡ ಸ್ಟೋರೀಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಮೋಟ್ ಪಕ್ಕದಲ್ಲಿಡಿ, ಮೊಬೈಲ್ ತಗೊಳ್ಳಿ, ನಮ್ಮ ಅನಾಮಿಕಾ ಕನ್ನಡ ಸ್ಟೋರಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಬ್ಸ್ಕ್ರೈಬ್ ಎಷ್ಟೋ ನಗುಗಳು, ಎಷ್ಟೋ ಒಳ್ಳೆಯ ಕುಟುಂಬದ ಕತೆಗಳು. ಒಂದು ಲೈಕ್, ಒಂದು ಶೇರ್, ಒಂದು ಕಾಮೆಂಟ್ ನಾವು ಪಟ್ಟ ಶ್ರಮವನ್ನ ಮರೆತು ಹೋಗುವ ಹಾಗೆ ಮಾಡಿ ನಿಮ್ಮನ್ನು ನಮಗೆ ಮತ್ತಷ್ಟು ಹತ್ತಿರಕ್ಕೆ ಸೇರಿಸುತ್ತೆ. ಮರ್ತು ಹೋಗ್ಬೇಡಿ, ಅನಾಮಿಕಾ ಕನ್ನಡ ಸ್ಟೋರೀಸ್ ನಮ್ಮದು. ಇನ್ನು ಇಂದಿನ ಕತೆ ಶುರು. ವಾರಗಿತ್ತಿಯರು ಅನಾಮಿಕ ಭಾವನ ಸೇರಿ ಕಳ್ಳು ಮಾರುವ ರಾಜಯ್ಯನ ಮನೆಗೆ ಬರ್ತಾರೆ. ಏನಮ್ಮ ಅನಾಮಿಕಾ, ನಿಮ್ಮತ್ತೆ ಶಾರದಾ ಕಳ್ಳು ತಗೊಂಬ ಅಂತ ಹೇಳಿದ್ಲಾ ಏನೋ? ಇಲ್ಲಪ್ಪ, ನಾವು ನಿನ್ ಹತ್ರ ಬರ್ತಾ ಇರೋ ವಿಷಯ ನಮ್ಮ ಅತ್ತೆಗೆ ಗೊತ್ತಿಲ್ಲ. ಸರಿಯಮ್ಮ ತಾಯಿ, ಇಷ್ಟಕ್ಕೂ ನಿಮ್ಮಿಬ್ಬರು ವಾರಗಿತ್ತಿಯರು ಸೇರಿ ಇಲ್ಲಿಗೆ ಬಂದ ವಿಷಯವನ್ನು ಹೇಳಿ. ಅದು ದೊಡ್ಡಯ್ಯ ಎಂದು ಭಾವನಾ ಕೇಳಬೇಕಾ ಬೇಡವಾ ಅಂತ ಸಂಶಯಿಸುತ್ತಾಳೆ. ದೊಡ್ಡಯ್ಯ ಅಂತ ಬಾಯಿ ತುಂಬ ಕರ್ದೆ ಅಮ್ಮ, ಸ್ವಲ್ಪ ಭಯಪಡದೆ ಬಂದ ವಿಷಯವನ್ನು ಹೇಳಿ ಅಮ್ಮ. ನಮಗೆ ತಾಳೆಗರಿಗಳು ಬೇಕು ದೊಡ್ಡಯ್ಯ ಎಂದು ಅನಾಮಿಕ ಕೇಳುತ್ತಲೇ ರಾಜಯ್ಯ ಆಶ್ಚರ್ಯದಿಂದ ಮುಖವಿಟ್ಟು, ತಾಳೆಗರಿಗಳು ಬೇಕಾ ಎಂದು ಕೇಳುತ್ತಾನೆ. ಹೌದು ದೊಡ್ಡಯ್ಯ, ಒಂದು ಎರಡಲ್ಲ, ಒಂದು ಮನೆ ಕಟ್ಟಿಕೊಳ್ಳೋದಕ್ಕೆ ಎಷ್ಟು ತಾಳೆಗರಿಗಳು ಬೇಕೋ ಅಷ್ಟು ತಾಳೆಗರಿಗಳು ಬೇಕು. ಏನಮ್ಮ, ತಾಳೆಗರಿ ಮನೆ ಕಟ್ತೀರಾ ಏನೋ? ಹೌದು ದೊಡ್ಡಯ್ಯ, ಆ ಹಳೆ ಮನೆಯಲ್ಲಿ ಚಳಿನ ತಡೆಯೋದಂದ್ರೂ ಬಹಳ ಕಷ್ಟವಾಗುತ್ತೆ. ಈ ಚಳಿಗಾಲವೆಲ್ಲ ಆ ಹಳೆ ಮನೆಯಲ್ಲಿರೋದು ನಮ್ಮಿಂದ ಆಗ್ತಾ ಇಲ್ಲ. ಅದಕ್ಕೆ ಅಂತ ಇಬ್ರು ಸೇರಿ ತಾಳೆಗರಿಗಳ ಮನೆ ಕಟ್ಕೋಬೇಕು ಅಂತ ನಿರ್ಣಯಕ್ಕೆ ಬಂದ್ರ? ಹೌದು ದೊಡ್ಡಯ್ಯ. ಈ ಚಳಿಗಾಲದಲ್ಲಿ ವಾರಗಿತ್ತಿಯರಿಬ್ಬರು ಸೇರಿ ತಾಳೆಗರಿಗಳ ಮನೆ ಕಟ್ಬೇಕು ಅನ್ನುವ ನಿಮ್ಮ ಆಲೋಚನೆ ಏನೋ ಚೆನ್ನಾಗಿದೆ ಅಮ್ಮ. ಆದ್ರೆ ಎಲ್ಲಿ ಕಟ್ಕೊಂತೀರೋ ತಾಯಿ? ಊರಿನ ಕೊನೆಗೆ ಪಶ್ಚಿಮ ದಿಕ್ಕಿನಲ್ಲಿ ನಮ್ಮ ಮನೆ ಸ್ಥಳವಿದೆಯಲ್ಲ ದೊಡ್ಡಯ್ಯ. ಓಹೋ, ಅಲ್ಲಿ ಕಟ್ಕೋತೀರಾ? ಹೌದು ದೊಡ್ಡಯ್ಯ. ಸರಿ ಅಮ್ಮ, ಎತ್ತಿನ ಗಾಡಿ ತಗೊಂಡು ನಮ್ಮ ತಾಳೆ ಮರಿಗಳ ಹತ್ರ ಒಂದು ಗಂಟೆ ನಂತರ ಬನ್ನಿ, ಈಗ ನಾನು ಹೋಗಿ ಕೊಯ್ದಿಡ್ತೀನಿ ಎಂದು ರಾಜಯ್ಯ ಹೇಳುತ್ತಲೇ ಅನಾಮಿಕ ಭಾವನ ಸಂತೋಷ ಪಡುತ್ತಾ ಹೊರಟು ಹೋಗುತ್ತಾರೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಹಸುಗಳನ್ನು ಮೇವಿಗೆ ಕರೆದುಕೊಂಡು ಹೋಗ್ತಾ ಇರುವ ಶಾರದಂಗೆ ದಾರಿಯಲ್ಲಿ ರಾಜಯ್ಯ ಕಾಣಿಸ್ತಾನೆ. ಏನಮ್ಮ ತಂಗಿ, ಹೊಸ ಮನೆಗೆ ಯಾವಾಗ ಹೋಗ್ತಾ ಇದ್ದೀರಾ? ಓ ರಾಜಣ್ಣ, ನಾನು ಶಾರದಾ, ಸರೋಜ ಅಲ್ಲ. ಹೌದು ತಂಗಿ, ನೀನು ಶಾರದಾನೇ. ನನ್ನ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ. ನೀನು ಸರೋಜ ಅಲ್ಲ ಹೊರತು ಖಚಿತವಾಗಿ ಶಾರದಾನೇ. ಮತ್ತೆ ನಮ್ಮ ಭಾವನವರು ಪ್ರಸಾದ ಅಲ್ವಾ? ಮತ್ತೆ ಅಷ್ಟು ಚೆನ್ನಾಗಿ ಕಣ್ಣು ಕಾಣಿಸ್ತಾ ಇರುವಾಗ ಟೌನ್ ಅಲ್ಲಿ ಹೊಸ ಮನೆ ಕಟ್ತಾ ಇರೋದು ನಾನಲ್ಲ ಸರೋಜ ಅಂತ ನೆನ್ಪಿಗ್ ಬರ್ಬೇಕಲ್ಲ ರಾಜಣ್ಣ. ಶಾರದಮ್ಮ, ನಿನ್ ಸೊಸೆ ಕಟ್ತಾ ಇರುವ ತಾಳೆಗರಿ ಮನೆ ಬಗ್ಗೆ ನಿಂಗ್ ಗೊತ್ತಿಲ್ವಾ ಏನೋ? ಏನ್ ಮಾತಾಡ್ತಾ ಇದೀಯ ರಾಜಣ್ಣ? ನನ್ನ ಸೊಸೆಂದ್ರು ತಾಳೆಗರಿ ಮನೆ ಕಟ್ಟೋದಂದ್ರೇನು? ಯಾರನ್ ನೋಡಿ ಯಾರಂದ್ಕೊಂಡ್ಯೋ ನೀನು?
ಅಯ್ಯೋ ಶಾರದಾ, ನಿನ್ ಸೊಸೆಂದ್ರು ನನ್ ಗೊತ್ತಿಲ್ವಾ ಹೇಳು? ದೊಡ್ಡ ಸೊಸೆ ಅನಾಮಿಕಾ, ಚಿಕ್ಕ ಸೊಸೆ ಭಾವನಾ. ಅನಾಮಿಕಾ ರಮೇಶನ ಹೆಂಡ್ತಿ, ಭಾವನಾ ವಿನೋದಂಗ್ ಹೆಂಡ್ತಿ. ಇಬ್ಬರು ಮದ್ವೆಗೆ ನಾನೇ ಬಂದಿದ್ದೆ ಅಲ್ವಾ, ಅಷ್ಟು ಗೊತ್ತಿಲ್ವಾ ಏನು? ಶಾರದಾ ಹಸುಗಳನ್ನು ನೋಡುತ್ತಾಳೆ. ಹಸುಗಳು ತನ್ನಗೆ ತಾನು ದೂರಾಗಿ ಹೊರಟೋಗ್ತಾ ಇರ್ತವೆ. ರಾಜಣ್ಣ, ನನ್ ಹಸುಗಳು ಮೇವಿಗಾಗಿ ಹೋಗ್ತಾ ಇದೆ, ಮತ್ತೆ ನಾನು ಕೂಡ ಹೋಗ್ತಾ ಇದ್ದೀನಿ. ನಾನು ಮತ್ತೆ ಹೇಳ್ತೀನಿ ನಿಂಗೆ, ಹೊಸ ಮನೆ ಕಟ್ತಾ ಇರೋದು ನಾನಲ್ಲ ರಾಜಣ್ಣ, ಸರೋಜ. ಸರೋಜ ಕಟ್ಟೋದು, ಅದು ಇಲ್ಲಲ್ಲ, ಟೌನಲ್ಲಿ ಕಟ್ತಾ ಇದ್ದಾಳೆ ಎಂದು ಶಾರದಾ ಹಡಹುಡಿಯಿಂದ ಹೊರಟು ಹೋಗುತ್ತಾಳೆ. ವಾರಗಿತ್ತಿಯರು ಅನಾಮಿಕ ಭಾವನ ಸೇರಿ ಊರಿನ ಕೊನೆಗೆ ಕಟ್ಟಿದ ತಾಳೆಗರಿಗಳ ಮನೆ ಮುಂದೆ ಏರ್ಪಾಟು ಮಾಡಿಕೊಂಡು ಕುರ್ಚಿಯಲ್ಲಿ ಕುತ್ಕೊಂಡಿರ್ತಾರೆ. ಅಕ್ಕ, ನಮ್ಮತ್ತೆ ಇನ್ನು ನಮ್ ತಾಳೆಗರಿ ಮನೆಗ್ ಬಂದಿಲ್ಲ. ಬರ್ತಾಳೆ ಬಿಡು ತಂಗಿ, ಯಾಕೆ ಆತರ ಪಡ್ತಾ ಇದೀಯಾ? ನಂಗೆ ಗೊತ್ತಿದ್ದ ಹಾಗೆ ರಾಜಯ್ಯ ದೊಡ್ಡಯ್ಯ ನಮ್ಮತ್ತೆನ ಭೇಟಿಯಾಗಿ ಇರ್ತಾನೆ. ನಾವು ಕಟ್ಟಿದ ತಾಳೆಗರಿಗಳ ಮನೆ ಬಗ್ಗೆ ಹೇಳೇ ಇರ್ತಾನೆ. ಮತ್ತೆ ಈಗ ಏನಂತೀಯ? ನಮ್ಮತ್ತೆ ನಮ್ ಮೇಲೆ ಕೋಪದಿಂದ ಚಕಚಕ ಇಲ್ಲಿಗೆ ಬರ್ಬೇಕಲ್ವಾ ಅಕ್ಕ? ಅಂದ್ರೆ ಒಂದು ಕೆಲಸ ಮಾಡು. ಏನದು ಹೇಳು? ನೀನೇ ನಮ್ಮ ಹಳೆ ಮನೆಗೆ ಹೋಗು. ಆ ಹೋಗಿ ನಮ್ಮ ಅತ್ತೆ ಹತ್ರ, ನಮ್ಮ ಅತ್ತೆ ಹತ್ರ ಬೇಗ ಹೇಳಕ್ಕ, ನಾನು ಗಾಬರಿನ್ ತಡಿಲಿಕ್ಕಾಗ್ತಾ ಇಲ್ಲ. ನಮ್ಮ ಅತ್ತೆ ಹತ್ರ, ಅತ್ತೆ ಅತ್ತೆ, ನಾನು ಅನಾಮಿಕ ಅಕ್ಕ ಸೇರಿ ರಾಜಯ್ಯ ದೊಡ್ಡಯ್ಯನ ಹತ್ರ ಮಾತಾಡಿ ತಾಳೆಗರಿಗಳ ಮನೆ ಕಟ್ಟಿದೀವಿ ಅಂತ ಹೇಳ್ಬಿಡು. ಹೋಗು ತಂಗಿ, ಹೋಗಿ ಹೇಳಿ ಬಾ. ಭಾವನ ಏನೂ ಮಾತನಾಡಲಿಲ್ಲ. ಹಸುಗಳನ್ನು ಮೇವಿಗಾಗಿ ಬಿಟ್ಟುಬಿಟ್ಟು ಹೊಲದ ಹತ್ರ ಇರುವ ಗಂಡ ಪ್ರಸಾದನ ಹತ್ರಕ್ಕೆ ಹೋಗುತ್ತಾಳೆ ಶಾರದಾ. ಏನಯ್ಯೋ? ಏನು ಹೇಳು ಶಾರದಾ? ನಮ್ಮ ಸೊಸೆಂದ್ರು ನಮಗೆ ತಿಳಿದ ಹಾಗೆ ಎಲ್ಲೋ ಮನೆ ಕಟ್ತಾ ಇದ್ದಾರಾ? ಮನೆ ಕಟ್ಟೋದಕ್ಕೆ ನಮ್ ಸೊಸೆಂದ್ರು ತಾಪಿ ಮೇಸ್ತ್ರಿಗಳಲ್ವಲ್ಲ, ನಮ್ಮನೆ ಸೊಸೆಂದ್ರು. ಅದಲ್ಲ ರೀ, ಹಸುಗಳನ್ನ ಮೇವಿಗಾಗಿ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ದಾರಿಯಲ್ಲಿ ರಾಜಯ್ಯ ಸಿಕ್ಕ, ಹೊಸ ಮನೆ ಕಟ್ಟಿದ್ದು ಪೂರ್ತಿ ಆಯ್ತಾ ಅಂತ ಕೇಳ್ದ, ಅಷ್ಟೇನಾ? ಅಂದ್ರೆ ಆ ರಾಜಯ್ಯ ನಿಮ್ಗೂ ಎಲ್ಲ ಹೇಳ್ಬಿಟ್ಟು ಹೋದ್ನಾ? ಹೌದು ಶಾರದಾ, ಇದುವರೆಗೂ ನನ್ ತಲೆ ತಿಂದು ಹೋಗಿದ್ದಾನೆ. ಅದು ಸರಿ ಹೋಗಲ್ಲ ಅನ್ನೋ ಹಾಗೆ ದಾರಿಯಲ್ಲಿ ಸಿಕ್ಕ ನಿನ್ ತಲೆ ಕೂಡ ತಿಂದಿದ್ದಾನೆ ಅನ್ನೋ ಮಾತು. ನಿಜ ಅಲ್ದೇ ಇದ್ರೆ ರಾಜಯ್ಯ ಯಾಕೆ ಹಾಗಂತಾನೆ ಹೇಳಿ ನೀವೇ? ಆದ್ರೂ ನಮ್ಮ ಸೊಸೆಂದ್ರು ಮನೆ ಕಟ್ಟಿದ್ರೆ ತಪ್ಪೇನಿದೆ ಶಾರದಾ? ನೀನ್ ಹೇಗಿದ್ರು ಹಳೆ ಮನೆನೇ ರಿಪೇರಿ ಮಾಡ್ಸಲ್ಲ, ಚಳಿನ ತಡೆಯೋದು ಬಹಳ ಕಷ್ಟವಾಗಿದೆ ಅಂತ ಸೊಸೆಯವರು ಎಷ್ಟು ಹೇಳಿದ್ರು ನೀನ್ ಕೇಳಿಸ್ಕೊಳ್ಳಲ್ಲ. ಹಳೆ ಮನೆಯಲ್ಲಿ ನನಗೂ ನನ್ನ ಮಕ್ಕಳಿಗೆ ಆಗದ ಚಳಿ ನಿಮಗೂ ನಿಮ್ಮ ಸೊಸೆಂದ್ರಿಗೆ ಆಗುತ್ತಾ ಏನೋ? ಒಂದೊಂದು ಬೆಡ್ಶೀಟ್ ನಮಗ್ ಕೊಟ್ಟು ಹತ್ತತ್ತು ಬೆಡ್ಶೀಟ್ ನೀನ್ ಹೊದ್ಕೊಂಡ್ರೆ ನಿನಗೆ ಹೇಗೆ ಚಳಿ ಗೊತ್ತಾಗುತ್ತೆ? ಸರಿ ಸರಿ, ನಾನು 10 ಬೆಡ್ಶೀಟ್ ಹೊದ್ಕೋತೀನಿ, ನನ್ಗೆ ಚಳಿ ಆಗಲ್ಲ, ಮತ್ತೆ ಮಕ್ಕಳಿಗೂ ಚಳಿ ಆಗ್ಬೇಕಲ್ಲ. ನಿನ್ನ ಮಕ್ಕಳಿಗೆ ನಿನ್ನೆದುರಿಸು ಮಾತಾಡೋ ಧೈರ್ಯವಿದ್ಯಾ ಹೇಳು? ಅಂದ್ರೆ ಈಗ ಸೊಸೆಂದ್ರಿಗಿದೆ ಅಂತ ಹೇಳ್ತಾ ಇದ್ದೀರಾ? ನೀನೇನಾದ್ರೂ ಅಂದ್ಕೋ ಶಾರದಾ, ಸೊಸೆಯರು ಮನೆ ಕಟ್ಟೋದ್ರಲ್ಲಿ ತಪ್ಪೇನೂ ಇಲ್ಲ. ಅದು ಚಿಕ್ಕದ್ದು ದೊಡ್ಡದ್ದು ಗುಡಿಸಲ ತಾಳೆಗರಿಯಿಂದ ಮಾಡಿದ್ದ ಅದೇನು ಅನಗತ್ಯ. ಈ ವಿಷಯದಲ್ಲಿ ನಾನು ಮಾತ್ರ ಸೊಸೆಯರಿಗೆ ಓಟ್ ಹಾಕ್ತೀನಿ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಂಗೆ ಕೋಪ ಬರುತ್ತೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ, ಹಸುನ ಕರ್ಕೊಂಡು ಮನೆಗ್ ಬನ್ನಿ ಎಂದು ಶಾರದಾ ಹೊಲದ ಹತ್ತಿರದಿಂದ ಮನೆಗೆ ಹೋಗುತ್ತಾಳೆ. ಅಣ್ಣ ತಮ್ಮಂದಿರು ರಮೇಶ್ ವಿನೋದರು ಸೈಕಲ್ ತುಳಿಯುತ್ತಾ ತಾಳೆಗರಿಗಳ ಮನೆ ಹತ್ರ ಹೋಗ್ತಾ ಇರ್ತಾರೆ.
ಅರೇ ತಮ್ಮ, ನಿನ್ನ ಅತ್ತಿಗೆ ನಾದಿನಿ ನಾವು ಎಷ್ಟು ಹೇಳಿದ್ರು ಕೇಳದೆ ತಾಳೆಗರಿ ಮನೆ ಕಟ್ಟಿದ್ದಾರೆ ಅಂದ್ರೆ ಏನ್ ಮಾಡೋಣ ಅಣ್ಣ? ಈ ವಿಷಯ ಅಮ್ಮಂಗ್ ತಿಳಿದ್ರೆ ಏನಾಗುತ್ತೆ ಏನೋ, ನೆನೆಸ್ಕೊಂಡ್ರೆ ಭಯವಾಗುತ್ತೆ ಕಣೋ. ಯಾಕೆ ಅಣ್ಣಯ್ಯ ಭಯ? ಈ ವಿಷಯದಲ್ಲಿ ನಾವು ಅಮ್ಮನ ಹತ್ರ ಗಟ್ಟಿಯಾಗಿ ಮಾತಾಡ್ಬೇಕು. ನೀನು ಮಾತಾಡ್ತೀಯ ತಮ್ಮ? ನಾನು ಮಾತಾಡ್ತೀನಣ್ಣ. ಏನ್ ಮಾತಾಡ್ತೀಯ? ಅಮ್ಮ ಗಟ್ಟಿಯಾಗಿ ಚಿಕ್ಕವನೇ ಅಂತ ಇದ್ರೆ ತಿನ್ನೋ ಅನ್ನ ಕೂಡ ಬಿಟ್ಬಿಟ್ಟು ಓಡೋಗಿ ಅಮ್ಮನ ಹತ್ರ ಹೋಗ್ತೀಯ. ಅಂಥದ್ದು ನೀನು ಮಾತಾಡ್ತೀಯ ಏನು? ಎಲ್ಲ ದಿನಗಳು ಒಂದೇ ತರ ಇರಲ್ಲ ಅಣ್ಣಯ್ಯ. ಏನೇನಾದ್ರೂ ಈ ಚಳಿಗಾಲದಲ್ಲಿ ವಾರಗಿತ್ತರು ಅಮ್ಮನ ಎದುರಿಸಿ ಕಟ್ಟಿದ ತಾಳೆಗರಿಗಳ ಮನೇನೆ ನಮ್ಮನ್ನ ಈ ದಾರುಣವಾದ ಚಳಿಯಿಂದ ಕಾಪಾಡ್ಬೇಕಪ್ಪ, ಅಷ್ಟೇ ಅಣ್ಣಯ್ಯ ಎಂದು ಇಬ್ಬರು ಆ ತಾಳೆಗರಿಗಳ ಮನೆ ಹತ್ರ ಬರ್ತಾರೆ. ಅವರನ್ನು ನೋಡಿ ಅನಾಮಿಕಾ ಭಾವನಾ ಮೇಲೆ ಕೇಳುತ್ತಾರೆ. ಅನಾಮಿಕಾ, ಅಮ್ಮ ಇಲ್ಲಿಗ್ ಬಂದಿಲ್ವಾ? ಅತ್ತೆ ಇಲ್ಲಿಗ್ ಬರ್ತಾರೆ ಅಂತ ಯಾರ್ ಹೇಳಿದ್ರು? ದಾರಿಯಲ್ಲಿ ಬರ್ತಾ ಇದ್ರೆ ರಾಜಯ್ಯ ಮಾವಯ್ಯ ಸಿಕ್ಕದ, ಅಮ್ಮನ್ ಜೊತೆ ನೀವು ಕಟ್ಟಿದ ತಾಳೆಗರಿಗಳ ಮನೆ ಬಗ್ಗೆ ಹೇಳ್ದೆ ಅಂದ. ಅಕ್ಕ, ಇನ್ನು ನಮ್ಮ ಅತ್ತೆ ಯಾವ ಕ್ಷಣದಲ್ಲಾದ್ರೂ ಇಲ್ಲಿಗೆ ಬರ್ಬೋದು. ಹೌದು ತಂಗಿ. ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ವೇಗವಾಗಿ ಬರ್ತಾ ಇರುವ ಶಾರದಾ ಭಾವನೆಗೆ ಕಾಣಿಸುತ್ತಾಳೆ. ಅಕ್ಕ, ಅಲ್ನೋಡು, ನಮ್ಮ ಅತ್ತೆ ಬರ್ತಾ ಇದ್ದಾಳೆ ಎಂದು ಭಾವನೆ ಹೇಳುತ್ತಲೇ ಅನಾಮಿಕಳ ಜೊತೆ ರಮೇಶ್ ವಿನೋದರು ಕೂಡ ನೋಡುತ್ತಾರೆ. ಶಾರದಾ ಆವೇಶದಿಂದ ಅವ್ರ ಹತ್ರ ಬರ್ತಾ ಇರ್ತಾಳೆ. ರಮೇಶ್ ವಿನೋದರು ಓಡಿ ಹೋಗಿ ತಾಳೆಗರಿಗಳ ಮನೆ ಹಿಂದೆ ಬಚ್ಕೋತಾರೆ. ವಾರಗಿತ್ತಿಯರು ಕಟ್ಟಿದ ತಾಳೆಗರಿಗಳ ಮನೆಯನ್ನು ನೋಡ್ತಾಳೆ ಶಾರದಾ. ಆ ಮನೆ ಶಾರದಂಗೆ ಇಡ್ಸುತ್ತದೆ. ತನ್ನ ಕೋಪವೆಲ್ಲ ಹೊರಟು ಹೋಗುತ್ತೆ. ನಗುತ್ತಾ, ಸೊಸೆ ಅಂದ್ರೆ ತಾಳೆಗರಿಗಳ ಮನೆ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಮ್ಮ ಎಂದು ಮೆಚ್ಚಿಕೊಳ್ಳುತ್ತಲೇ ಮನೆ ಹಿಂದೆ ಬಚ್ಚಿಕೊಂಡ ರಮೇಶ್ ವಿನೋದರು ಸಂತೋಷದಿಂದ ತಾಯಿ ಹತ್ರಕ್ಕೆ ಬರ್ತಾರೆ. ಶಾರದಾ ಅವರನ್ನು ನೋಡ್ತಾಳೆ. ಭಾವನಾ, ಅತ್ತೆನ ಒಳಗ್ ಕರ್ಕೊಂಡು ಹೋಗಿ ಮನೆ ತೋರ್ಸು. ಬನ್ನಿ ಅತ್ತೆ ಎಂದು ಶಾರದಳನ್ನು ಕರೆದುಕೊಂಡು ಭಾವನಾ ಒಳಗಡೆಗೆ ಹೋಗುತ್ತಾಳೆ. ಶಾರದಾ ಮನೆಯಲ್ಲೇ ನೋಡುತ್ತಾಳೆ. ಅವಳಿಗೆ ತುಂಬಾ ಹಿಡಿಸುತ್ತದೆ. ಅತ್ತೆ, ನೋಡಿದವರಿಗೆ ಇದು ತಾಳೆಗರಿಗಳ ಮನೆ ಮಾತ್ರವೇ, ನಮಗೆ ಮಾತ್ರ ಇಂದ್ರಭವನ. 3 ಮಲಗುವ ಮನೆ, ಒಂದು ಹಾಲು, ಒಂದು ಕಿಚನ್. ಅಕ್ಕ ನಾನು ಎಲ್ಲವನ್ನು ನೋಡ್ಕೊಂಡು ಕಟ್ಟಿದೀವಿ. ತುಂಬಾ ಚೆನ್ನಾಗಿದೆ ಸೊಸೆ, ಈಗ ಚಳಿ ನಮ್ಮ ಹತ್ರ ಬರಲ್ಲ. ಹೌದತ್ತೆ, ಇನ್ನು ತಡ ಮಾಡದೆ ಹಳೆ ಮನೆಯಿಂದ ಸಾಮಾನೆಲ್ಲ ತಗೊಂಡ್ಬಂದು ಈ ತಾಳೆಗರಿ ಮನೆಯಲ್ಲಿ ಇಡೀ ಸೊಸೆ ಅಂದ್ರೆ. ಸರಿ ಅತ್ತೆ, ನೀವು ಹೊರಗೆ ಕೂತ್ಕೊಳ್ಳಿ ಎಂದು ಶಾರದಾ ಭಾವನ ಇನ್ನು ಮನೆ ಮುಂದಕ್ಕೆ ಬರುತ್ತಾರೆ. ಅತ್ತೆ, ಒಳಗಡೆ ಹೇಗಿದೆ? ತುಂಬಾ ಚೆನ್ನಾಗಿದೆ ಅಮ್ಮ ದೊಡ್ಡ ಸೊಸೆ, ಚಳಿ ಒಳಗೆ ಸ್ವಲ್ಪ ಕೂಡ ಬರಲ್ಲ. ಹೌದು ಅತ್ತೆ ಎಂದು ಮಾತನಾಡಿ ಎಲ್ಲರೂ ಸೇರಿ ಎತ್ತಿನ ಗಾಡಿಯಲ್ಲಿ ಹಳೆ ಮನೆಯಿಂದ ಸಾಮಾನುಗಳನ್ನು ಹೊಸ ಮನೆಗೆ ತರುತ್ತಾರೆ. ಕತ್ತಲಾಗುವ ಒಳಗೆ ಎಲ್ಲವನ್ನೂ ಹೊಂದಿಸಿಕೊಳ್ಳುತ್ತಾರೆ. ಘಮ್ಮಂತ ಅಡಿಗೆ ಮಾಡಿಕೊಂಡು ಆನಂದದಿಂದ ಮಾತನಾಡಿಕೊಳ್ಳುತ್ತಾ ತಿನ್ನುತ್ತಾರೆ. ಚಳಿಗೆ ಭಯಪಡದೆ ತಾಳೆಗರಿಗಳ ಮನೆಯಲ್ಲಿ ಬೆಚ್ಚಗೆ ನಿದ್ರೆ ಹೋಗುತ್ತಾರೆ. ಹಾಗೆ ವಾರಗಿತ್ತಿಯರ ತಾಳೆಗರಿಗಳ ಮನೆ ಚಳಿಗಾಲವೆಲ್ಲವೂ ಅವರನ್ನು ಕಾಪಾಡುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಾರದಾ. ಮೊದಲ ಸಲ ಹೀಗೆ ನಿಮ್ಮ ಮುಂದೆ ಬರೋದು ಬಹಳ ಸಂತೋಷವಾಗಿದೆ. ನಿಮಗ್ ಗೊತ್ತು, Anamika kannada stories ನಲ್ಲಿ ದಿನವೂ ಕಾಣಿಸುತ್ತಾ ನಿಮ್ಮನ್ನು ನಗಿಸ್ತಾ ಇದ್ದೀನಿ, ಅಳಿಸ್ತಾ ಇದ್ದೀನಿ. ಕುಟುಂಬದ ಬೆಲೆಯ ಬಗ್ಗೆ, ಸೊಸೆಯ ಮಹತ್ವದ ಬಗ್ಗೆ ಹೇಳ್ತಾನೆ ಇದ್ದೀನಿ. ಮನಸ್ಸಿರುವ ಪ್ರತಿಯೊಬ್ಬರಿಗೂ ನಮ್ಮ Anamika kannada stories ಹಿಡಿಸಿದೆ ಅಲ್ಲ, ಮತ್ತೆ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಅಂತ ನಂಗೆ ಅರ್ಥವಾಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರ್ನ ಜೊತೆಗೆ ಕಾಮೆಂಟ್ ಮಾಡಿ, ಗಂಟೆ ಕೂಡ ಒತ್ತಿ. ಇನ್ನು ಕತೆಗೆ ಹೋಗೋಣವಾ? ಚಳಿಗಾಲದ ಟೂರ್ ಮುಗಿಸಿಕೊಂಡು ಶಾರದಾಳ ಕುಟುಂಬ ಊರೊಳಗೆ ಬಸ್ ಇಳಿಯುತ್ತದೆ. ಏನಯ್ಯ ಕಂಡಕ್ಟ್ರು, ನಮ್ಮೂರ್ ಬಂದಿದೆ, ಈಗ್ಲಾದ್ರೂ ಚಿಲ್ಲರೆ ಕೊಡ್ತೀಯಾ, ಇಲ್ಲಾಂದ್ರೆ 5 ರೂಪಾಯಿ ತಗೊಂಡು ಹಾಗೆ ಹೋಗ್ತೀಯಾ ಎಂದು ಶಾರದಾ ಕೇಳುತ್ತಾ ಇರುವಾಗ ಕಂಡಕ್ಟರ್ ಬಸ್ಸಿನಿಂದ ಇಳಿಯುತ್ತಾನೆ. ಕೊಡ್ತಾ ಇದ್ದೀನಿ ಶಾರದಮ್ಮ ತಾಯಿ ಎಂದು ಚಿಲ್ಲರೆ ಕೊಡುತ್ತಾನೆ. ಏನ್ ಹೋಗು ಕಂಡಕ್ಟ್ರು ಎಂದು ಶಾರದಾ ಹೇಳುತ್ತಲೇ ಬಸ್ಸು ಹೊರಟು ಹೋಗುತ್ತದೆ. ಬಸ್ಸು ಹೊರಟೋಯ್ತು, ಇನ್ನೇನು ಸುತ್ತಲೂ ನೋಡ್ತಾ ಇದ್ದೀರಾ? ಮನೆ ತನಕ ಆಟೋ ಮಾತಾಡ್ಕೊಳ್ಳೋಣ ಶಾರದಾ. ಆಟೋ ಮಾತಾಡೋಣವಾ? ಯಾಕೆ ರೀ? ಲಗೇಜ್ ಇದೆಯಲ್ಲ ಅದಕ್ಕೆ. ಅಬ್ಬೋ, ಇದೊಂದು ಲಗೇಜಾ? ನಾವು ನಾಲ್ವರು, ನಾಲ್ಕು ಲಗೇಜ್ ಬ್ಯಾಗು, ತಲೆ ಒಂದೊಂದು ನೆತ್ತಿ ಮೇಲೆ ಇಟ್ಕೊಂಡು ಚಕ ಚಕ ನಡ್ಕೊಂಡು ಹೋದ್ರೆ ಸರಿ ಹೋಗುತ್ತಲ್ಲ. ಅಮ್ಮ, ಜರ್ನಿ ಮಾಡಿ ತುಂಬಾ ಸುಸ್ತಾಗಿದೀವಿ, ಅಪ್ಪ ಹೇಳ್ದಾಗೆ ಆಟೋ ಮಾತಾಡ್ಕೊಳ್ಳೋಣವಾ? 100 ರೂಪಾಯಿ ತಗೋತಾನೆ ಅಷ್ಟೇ ಅಲ್ವಾ? ನಾನು ಮಾತ್ರ ಒಂದು ಲಗೇಜ್ ಬ್ಯಾಗ್ ತಕೊಂಡು ಹೋಗ್ತಾ ಇದ್ದೀನಿ, ಇನ್ನು ನಿಮ್ಮಿಷ್ಟ, ನಿಮ್ಗೆ ಯಾವಾಗ ಬರ್ಬೇಕು ಅಂದ್ರೆ ಆವಾಗ ಬನ್ನಿ ಎಂದು ಶಾರದಾ ಲಗೇಜ್ ಬ್ಯಾಗ್ ಅನ್ನು ನೆತ್ತಿ ಮೇಲೆ ಇಟ್ಕೊಂಡು ಮನೆ ಕಡೆ ನಡೀತಾ ಇರ್ತಾಳೆ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ರಮೇಶ್, ಪ್ರಸಾದ್, ಅನಾಮಿಕಾ ಮೂವರು ಮುಖವನ್ನು ನೋಡಿಕೊಂಡು ಲಗೇಜ್ ಬ್ಯಾಗ್ಗಳನ್ನು ಹಿಡಿದುಕೊಂಡು ಮನೆ ಕಡೆ ನಡೀತಾ ಇರ್ತಾರೆ. ಶಾರದಾ ಒಂದು ಮನೆ ಗೇಟ್ ಮುಂದೆ ನಿಂತ್ಕೊಂಡು ಅಯೋಮಯವಾಗಿ ನೋಡ್ತಾ ಇರುವಾಗ ರಮೇಶ್, ಅನಾಮಿಕಾ, ಪ್ರಸಾದ್ ಆ ಮನೆ ಹತ್ರಕ್ಕೆ ಬರ್ತಾರೆ. ಏನಾಯ್ತು ಅತ್ತೆ, ಯಾಕೆ ಎಷ್ಟು ಆಶ್ಚರ್ಯದಿಂದ ನಮ್ಮ ಮನೆ ನೋಡ್ತಾ ಇದ್ದೀರಾ? ನಿಜ ಹೇಳು ಸೊಸೆ, ಇದು ನಮ್ಮನೇನೇನಾ? ಹಾ, ನಮ್ಮನೇನೆ. ಮೂವರು ಕಣ್ಣು ತೆಗೆದು ನೋಡಿ, ನಿಜಕ್ಕೂ ಇದು ನಮ್ಮನೇನಾ? ಮೂವರು ಮನೇನ ನೋಡುತ್ತಾರೆ. ಮನೆಯ ಕಲರ್ ಬದಲಾಗಿರುತ್ತದೆ. ಮನೆ ಸುತ್ತಲೂ ಕಾಂಪೌಂಡ್ ಗೋಡೆ, ಅದಕ್ಕೆ ಗೇಟ್ ಕೂಡ ಇರುತ್ತೆ. ಈಗ ಹೇಳು ಸೊಸೆ, ಇದು ನಮ್ಮನೇನೇನಾ? ಹೌದು ಅತ್ತೆ, ಇದು ನಮ್ಮನೇನೆ. ಮತ್ತೆ ಹೀಗೆ ಯಾಕೆ ಬದಲಾಯ್ತು? ನಾವು ಹಾಕೊಂಡ ಕಲರ್ ಎಲ್ಲ, ನಾವು ಈ ತರ ಕಾಂಪೌಂಡ್ ಕೂಡ ಕಟ್ಟಿರ್ಲಿಲ್ವಲ್ಲ, ಮನೆ ಮುಂದೆ ಗೇಟು ಇಟ್ಟಿರ್ಲಿಲ್ಲ. ಈಗ ನೋಡ್ತಾ ಇದ್ರೆ ಕಲರ್ ಬದಲಾಗಿದೆ, ಮನೆ ಸುತ್ತ ಗೋಡೆ ಇದೆ, ಮುಂದೆ ಗೇಟ್ ಇದೆ, ನನಗೇನು ಅರ್ಥವಾಗ್ತಿಲ್ಲ. ಅತ್ತೆ, ನೀವು ಗಾಬರಿ ಆಗ್ಬೇಡಿ, ಮೊದ್ಲು ಮನೆಯೊಳಗೆ ಹೋಗೋಣ ಬನ್ನಿ. ಹೌದು ಶಾರದಾ, ಸೊಸೆ ಹೇಳ್ದ ಹಾಗೆ ನೀನು ಗಾಬರಿ ಆಗ್ಬೇಡ, ಮೊದ್ಲು ಮನೆಯೊಳಗೆ ಹೋಗೋಣ ಬಾ. ಇದೆಲ್ಲ ನನ್ನ ಸ್ನೇಹಿತ ಚಲಪತಿ ಮಾಡಿಸಿದ ಹಾಗಿದೆ. ಹೌದಪ್ಪ, ಇದೆಲ್ಲ ನೀನ್ ಹೇಳಿದ ಹಾಗೆ ಆ ಮಾವಯ್ಯ ಮಾಡಿಸಿದ ಹಾಗಿದೆ. ಅಮ್ಮ, ಮೊದ್ಲು ಮನೆಗೆ ಬಾ, ಇಲ್ಲೇ ಇದ್ದು ಗಾಬರಿ ಆಗ್ತೀಯಾ? ಎಲ್ಲರೂ ಬ್ಯಾಗ್ ಅನ್ನು ಹಿಡಿದುಕೊಂಡು ಮನೆಯೊಳಗೆ ಹೋಗುತ್ತಾ ಇದ್ದರೆ ಆ ಮನೆಯೊಳಗಿಂದ ಚಲಪತಿ ಹೊರಗೆ ಬರ್ತಾನೆ. ಪ್ರಸಾದನ ಕುಟುಂಬವನ್ನು ನೋಡ್ತಾನೆ, ಗುರುತು ಹಿಡಿಯದೆ. ಯಾರು ನೀವು? ಯಾರು ಬೇಕು? ಆ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ಮುಖ ನೋಡ್ಕೋತಾರೆ. ಯಾರು ಅಂತ ಕೇಳ್ತಾ ಇದ್ರೆ ಯಾಕೆ ಹಾಗೆ ಮುಖ ನೋಡ್ತಾ ಇದ್ದೀರಾ? ಹೇಳಿ, ಯಾರು ನೀವು, ಯಾರ್ ಬೇಕು?
ಏನೋ ಚಲಪತಿ, ನಾನು ಪ್ರಸಾದು ನಿನ್ನ ಸ್ನೇಹಿತ. ನನಗೆ ಪ್ರಸಾದ್ ಅನ್ನೋ ಫ್ರೆಂಡ್ ಯಾರೂ ಇಲ್ಲ ರೀ ಎಂದು ಚಲಪತಿ ಅನ್ನುತ್ತಲೇ ಶಾರದಂಗೆ ಕೋಪ ಬರುತ್ತೆ. ಅದನ್ನು ಅನಾಮಿಕ ಗಮನಿಸಿ, ಅತಿ ಕೋಪ ಮಾಡ್ಕೋಬೇಡಿ, ಅಲ್ಲಿ ಮಾವಯ್ಯ ಮಾತಾಡ್ತಾ ಇದ್ದಾರಲ್ಲ, ಶಾಂತವಾಗಿರಿ. ಕೋಪ ಮಾಡ್ಕೊಂಡ್ರೆ ನಾವೇ ಕಷ್ಟದಲ್ಲಿ ಬೀಳೋ ಹಾಗಿದೀವಿ. ಹೌದಮ್ಮ, ನಾನು ಅಪ್ಪ ಚಲಪತಿ ಮಾವಯ್ಯನ ಹತ್ರ ಮಾತಾಡ್ತೀವಿ, ನೀನು ಕೋಪ ಮಾಡ್ಕೋಬೇಡ. ಚಲಪತಿ ಮಾವಯ್ಯ ನಮ್ಮನ್ನು ಮೋಸ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಅದಕ್ಕೆ ತಕ್ಕ ವಿಧದಿಂದ ಸರಿಯಾದ ಪಾಠ ಹೇಳ್ತೀನಿ. ಇಲ್ಲಿ ನೋಡಿ, ನನ್ನ ಹೆಸರು ಚಲಪತಿ, ಆದ್ರೆ ನನಗೆ ಪ್ರಸಾದ್ ಅನ್ನೋ ಫ್ರೆಂಡ್ ಯಾರೂ ಇಲ್ಲ. ಯಾವ ದಾರಿಯಿಂದ ಬಂದಿದ್ದೀರೋ ಆ ದಾರಿ ಹಿಡ್ಕೊಂಡು ಹೋಗಿ. ಏನು ಚಲಪತಿ, ಮಾಡಿದ ವ್ಯಂಗ್ಯ ಸಾಕು, ಮನೆಯೊಳಗ್ ಬಾ. ನೀನ್ ಯಾರೋ ನಂಗ್ ಗೊತ್ತಿಲ್ಲ, ಆದ್ರೂ ನೀನು ನನ್ ಮನೆಗೆ ಬರೋದೇನೋ, ಹೋಗಿ ಹೋಗಿ. ಏಯ್ ಚಲಪತಿ, ಈ ಮನೆ ಯಾರ್ದು? ನಂದು. ಈ ಮನೆ ನಂದು, ನಾನು ಎಷ್ಟೋ ಕಷ್ಟಪಟ್ಟು ಕಟ್ಟಿದ್ದೀನಿ ಎಂದು ಹೇಳುತ್ತಲೇ ಶಾರದಾ ಕೋಪವನ್ನು ತಡೆಯಲಾರದೆ ಹೋಗುತ್ತಾಳೆ. ಚಲಪತಿ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡೆಯುತ್ತಾಳೆ. ಏನೋ, ಈ ಮನೆ ನಿಂದ? ನೀನು ಕಷ್ಟಪಟ್ಟು ಕಟ್ಟಿದ್ಯಾ? ನಿನ್ನ ಕಣ್ಣಿಗೆ ನನ್ ಗಂಡ ಕಾಣಿಸ್ತಾ ಇಲ್ವಲ್ಲ? ನಿನಗೆ ನನ್ ಗಂಡ ಯಾರು ಗೊತ್ತಿಲ್ವಾ? ಒಂದು ತಿಂಗಳ ಹಿಂದೆ ಏನ್ ನಡೀತೋ ಮರ್ತೋದ್ಯಾ ಎಂದು ಒಂದು ತಿಂಗಳ ಹಿಂದೆ ನಡೆದದ್ದನ್ನು ನೆನಪಿಸುತ್ತಾಳೆ ಶಾರದಾ. ಸರಿಯಾಗಿ ಒಂದು ತಿಂಗಳ ಹಿಂದೆ ಶಾರದಾ, ಪ್ರಸಾದ್, ರಮೇಶ್, ಅನಾಮಿಕಾ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಏನ್ ಶಾರದಾ, ನಾನ್ ಹೇಳಿದ ತಿಂಗಳ ಟೂರ್ಗೆ ನೀವು ಅತ್ತೆ ಸೊಸೆಯರು ರೆಡಿನಾ? ನಾನ್ ರೆಡಿನೇ ಇದ್ದೀನಿ ರೀ ಸೊಸೆನೆ. ಏನಮ್ಮ ಸೊಸೆ, ಈ ಚಳಿಗಾಲದ ಟೂರ್ಗೆ ಹೋಗೋದು ನಿಂಗೆ ಇಷ್ಟವಿಲ್ವಾ ಏನೋ? ಇಷ್ಟ ಇಲ್ಲ ಅಂತಲ್ಲ ಮಾವಯ್ಯ, ಆದ್ರೆ ಖರ್ಚು ಏನಕ್ಕೆ ಅಂತ ಅನಾಮಿಕ ಅಂತ ಇದ್ದಾಳಪ್ಪ. ಸೊಸೆ, ಖರ್ಚು ಬಗ್ಗೆ ನೀನೇನು ಕಷ್ಟಪಡಬೇಡ, ಅದೆಲ್ಲ ನಿಮ್ ಮಾವಯ್ಯ ನೋಡ್ಕೋತಾನೆ. ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ, ಅದನ್ನ ನಮ್ಗಾಗಿ ಅಲ್ವಾ ಖರ್ಚು ಮಾಡೋದು, ನಮ್ಗಾಗಿ ಸೇವಿಂಗ್ಸ್ ಮಾಡ್ತಾನೆ. ಏನ್ ಮಾಡಿದ್ರು ನಮ್ಗಾಗಿನೇ ಅಲ್ವಾ ಅಮ್ಮ? ಸರಿ ಅತ್ತೆ. ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಇರುವಾಗ ಚಲಪತಿ ತನ್ನ ಹೆಂಡತಿ ಸುಮಿತ್ರಾ, ಮಗಳು ನೀರಜಳ ಜೊತೆ ಸೇರಿ ಪ್ರಸಾದನ ಮನೆಗೆ ಬರ್ತಾನೆ. ಪ್ರಸಾದು, ಅರೆ ಪ್ರಸಾದು ಎಂದು ಗಟ್ಟಿಯಾಗಿ ಕರೆಯುತ್ತಾನೆ. ಮನೆಯೊಳಗಿಂದ ಸೊಸೆ ಅನಾಮಿಕ ಬರುತ್ತಾಳೆ. ಅವರನ್ನು ನೋಡಿ, ಯಾರು ನೀವು? ನೀನು ನಮ್ಮ ಪ್ರಸಾದನ ಸೊಸೆ ಅಲ್ವಾ? ಹೌದು ರೀ, ಇಷ್ಟಕ್ಕೂ ನೀವ್ಯಾರು? ಇಲ್ಲಿ ನೋಡು ತಾಯಿ, ನನ್ನ ಹೆಸರು ಚಲಪತಿ, ಈಕೆ ನನ್ನ ಹೆಂಡತಿ ಸುಮಿತ್ರಾ, ಇವಳು ನನ್ನ ಮಗಳು ನೀರಜ. ನಾನು ಪ್ರಸಾದನಿಗೆ ಫ್ರೆಂಡು. ಹೋಗಿ ಚಲಪತಿ ಬಂದಿದ್ದಾನೆ ಅಂತ ಹೇಳು ತಾಯಿ. ಅನಾಮಿಕಾ ಮನೆಯೊಳಗೆ ಬಂದು ಪ್ರಸಾದನ ಹತ್ರ ಚಲಪತಿ ಬಂದ ವಿಷಯ ಹೇಳುತ್ತಾಳೆ. ಆಗ ಪ್ರಸಾದ್ ಸಂತೋಷದಿಂದ, ಚಲಪತಿ ಬಂದಿದ್ದಾನೆ ಸೊಸೆ, ಅವನು ನನ್ನ ಫ್ರೆಂಡು, ಒಳಗಡೆಗೆ ಬಾ ಅನ್ನು. ಹಾಗೆ ಮಾವಯ್ಯ. ಅನಾಮಿಕಾ ಹೊರಗೆ ಬಂದು ಚಲಪತಿಗೆ ಹೇಳಿ ಅವರನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಅರೇ ಚಲಪತಿ, ಒಳ್ಳೇದು ಕಿಡ್ಕೊ, ಆಮೇಲೆ ಮಾತಾಡೋಣ, ಮೊದ್ಲು ಕೂತ್ಕೊಳ್ಳಿ.
ಸೊಸೆ, ಎಲ್ರಿಗೂ ಅನ್ನ ಹಾಕಮ್ಮ. ಹಾಗೆ ಮಾವಯ್ಯ. ಊಟ ಚೆನ್ನಾಗಿದೆ ಎಂದು ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಆ ನಂತರ ಚಲಪತಿ ತನ್ನ ಕಷ್ಟವೆಲ್ಲವನ್ನೂ ಹೇಳಿಕೊಳ್ತಾನೆ. ಸರಿ ಕಣೋ, ನೀನು ಒಂದು ಕೆಲಸ ಮಾಡು. ನಾವೆಲ್ಲ ಚಳಿಗಾಲದ ಟೂರ್ಗೆ ಹೋಗ್ತಾ ಇದೀವಿ, ಒಂದು ತಿಂಗಳ ನಂತರ ಬರ್ತೀವಿ. ಅಲ್ಲಿವರೆಗೂ ನೀವಿಲ್ಲೇ ಇರಿ, ಏನಾದ್ರೂ ಕೆಲ್ಸ ಹುಡ್ಕೊಳ್ಳಿ. ಫ್ರೆಂಡ್ ಅಂದ್ರೆ ನೀನೇ ಕಣೋ, ಇನ್ನು ಮನೆ ಬಗ್ಗೆ ಮರ್ತೋಗೋ, ನನ್ನ ಸ್ವಂತ ಮನೆ ಹಾಗೆ ನೋಡ್ಕೋತೀನಿ. ಎಲ್ಲರೂ ಸಂತೋಷದಿಂದ ಮಾತನಾಡಿಕೊಂಡ ನಂತರ ಪ್ರಸಾದ್ ಕುಟುಂಬ ಚಳಿಗಾಲದ ಟೂರ್ಗೆ ಹೊರಡುತ್ತದೆ. ಚಲಪತಿ ತನ್ನ ಅತ್ಯಾಸೆ ಬುದ್ಧಿಯಿಂದ ಮನೆಯೆಲ್ಲವನ್ನು ನೋಡಿ, ಸುಮಿತ್ರಾ, ನಮ್ಮನೆ ಹೇಗಿದೆ? ಏನ್ ಮಾತಾಡ್ತಾ ಇದ್ದೀರಿ ಅಂತ ನಿಮ್ಗೆ ಅರ್ಥವಾಗ್ತಾ ಇದೆಯಾ? ನಿನಗೆ ಮನೆ ಹಿಡಿಸ್ಲಿಲ್ವಾ ಏನೋ ಸುಮಿತ್ರಾ? ಹಿಡಿಸಿದರಿ ಎಂದು ಆಗಿನಿಂದ ಆ ಮನೆಯ ಕಲರ್ ಬದಲಾಯಿಸುತ್ತಾರೆ. ಮನೆ ಸುತ್ತಲೂ ಕಾಂಪೌಂಡ್ ಗೋಡೆ ಕಟ್ಟಿಸುತ್ತಾರೆ. ಮುಂದೆ ಗೇಟ್ ಇಡುತ್ತಾರೆ. ಗತದಿಂದ ಚಲಪತಿ ಹೊರಗೆ ಬರುತ್ತಾನೆ. ನಿನ್ನ ಬದುಕು ನೆನಪಿಗೆ ಬಂತಾ? ಸುಮಿತ್ರಾ, ಓ ಸುಮಿತ್ರಾ, ಮನೇಲಿ ಏನ್ ಮಾಡ್ತಾ ಇದ್ಯಾ? ಇಲ್ಲಿ ಶಾರದಾ ತಂಗಿ ನನ್ ಹೊಡಿತಾ ಇದ್ದಾಳೆ, ಬೇಗ ಬಾರೆ ಎಂದು ಅರಚುತ್ತಾನೆ. ಆ ಮಾತನ್ನು ಕೇಳಿ ಮನೆಯೊಳಗಿಂದ ಸುಮಿತ್ರಾ ಗಾಬರಿಯಿಂದ ಹೊರಗೆ ಬರ್ತಾಳೆ. ಶಾರದಳ ಕುಟುಂಬವನ್ನು ನೋಡುತ್ತಾಳೆ. ಅಣ್ಣಯ್ಯನವರೇ, ನಿಮಗೂ ನಮಗೂ ಜಗಳ ಬೇಡ, ಈ ಮನೆ ನಿಮ್ದೆ. ಆದ್ರೆ ನಿಮ್ಮನ್ನು ಮೋಸ ಮಾಡಿ ನಮ್ಮ ಹೆಸರು ಮೇಲೆ ಬರ್ಸ್ಕೊಂಡಿದೀವಿ. ಈಗ ಇದು ನಮ್ಮನೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನಿಮ್ಗೆ ಒಳ್ಳೇದು. ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನಾನ್ ನಂಬಲ್ಲ, ಮನೆ ಪೇಪರ್ ತಗೊಂಬನ್ನಿ. ನಾನು ಯಾವ ಕಾಗದನ್ನು ತಗೊಂಬರಲ್ಲ, ಈ ಮನೆ ನಮ್ದೇ, ನಾವು ಯಾವಾಗಿಂದಿನೋ ಇಲ್ಲೇ ಇದೀವಿ, ಇದು ನಮ್ಮನೆ, ಮರ್ಯಾದೆಯಾಗಿ ಹೊರಟೋಗಿ ಎಂದು ಚಲಪತಿ ಪ್ರಸಾದ್, ಶಾರದಾ, ಸುಮಿತ್ರಾ ವಾದಿಸುತ್ತಾ ಇರುತ್ತಾರೆ. ಹಾಗೆ ಸಮಯ ಕಳೆಯುತ್ತದೆ. ಕತ್ತಲಾಗುತ್ತದೆ. ಚಳಿಗಾಲವಾಗಿದ್ದರಿಂದ ಸಣ್ಣಗೆ ಮಂಜು ಬೀಳ್ತಾ ಇರುತ್ತದೆ. ಚಲಪತಿ ಕುಟುಂಬ ಮನೆಯೊಳಗೆ ಬಿಸಿ ಬಿಸಿ ಅಡಿಗೆ ತಿಂತಾ ಇರ್ತಾರೆ. ಹೊರಾಂಗಣದಲ್ಲಿ ಶಾರದಾಳ ಕುಟುಂಬ ಕೂತ್ಕೊಂಡು ಬೆಡ್ಶೀಟ್ ಹೊತ್ಕೊಂಡಿರ್ತಾರೆ. ಸೊಸೆ, ಹೀಗೆ ಎಷ್ಟು ಅಂತ ಕೂತ್ಕೊಳ್ಳೋದು ಹೇಳು, ಸ್ವಲ್ಪ ಹೊತ್ತು ಸಹಿಸ್ಕೊಳ್ಳುತ್ತೆ, ಏನೋ ಒಂದು ಮಾಡ್ತೀನಿ ಎಂದು ಅನಾಮಿಕ ರಮೇಶ್ನನ್ನು ಕರೆದುಕೊಂಡು ಅಲ್ಲಿಂದ ಹೊರಟೋಗುತ್ತಾಳೆ. ಶಾರದಾ ಪ್ರಸಾದ್ ಇಬ್ಬರು ಸೇರಿ ಮೋಸ ಮಾಡಿದ ಚಲಪತಿ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಒಂದು ಮಂಚವನ್ನು ಹಿಡಿದುಕೊಂಡು ಅಲ್ಲಿಗೆ ಬರುತ್ತಾನೆ. ಪಕ್ಕದ ಮನೆ ಪಾರ್ವತಿ ಜೊತೆ ಸೇರಿ ಊಟ ತಗೊಂಡ್ಬರ್ತಾಳೆ. ಎಲ್ಲರೂ ಹೊರಾಂಗಣದಲ್ಲಿ ಕೂತ್ಕೊಂಡು ತಿಂತಾರೆ. ಆ ನಂತರ ಮಂಚದಲ್ಲಿ ಶಾರದಾ ಪ್ರಸಾದರು ಮಲಗುತ್ತಾರೆ. ಸಣ್ಣಗೆ ಬೀಳ್ತಾ ಇರುವ ಮಂಜಿಗೆ ಶಾರದಾ ಅವರು ತಡಿಲಾರದೆ ಹೋಗ್ತಾರೆ. ಅದರಿಂದ ರಮೇಶ್ ಅನಾಮಿಕಾ ಮಂಚಕ್ಕೆ ಎರಡು ಕಡೆ ನಿಂತ್ಕೊಂಡು ಮಂಜು ಬೀಳದ ಹಾಗೆ ಪರ್ದೆ ಹಿಡಿಯುತ್ತಾರೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಚಲಪತಿ ಪ್ರಸಾದರು ಮನೆಯ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಅಮ್ಮ ನೀರಜ, ಮನೆ ಕಾಗದ ತಗೊಂಬ ಹೋಗು ಎಂದು ಮಗಳು ನೀರಜಳಿಗೆ ಹೇಳುತ್ತಾಳೆ. ನೀರಜ ಮನೆಯೊಳಗಿಂದ ಪೇಪರ್ ತಗೊಂಡ್ಬರ್ತಾಳೆ. ಎಲ್ರೂ ಕಾಗದವನ್ನು ನೋಡ್ತಾರೆ. ಪ್ರಸಾದ ಮನೆಯನ್ನು ಹೊಲವನ್ನು ಚಲಪತಿಗೆ ಬರೆದು ಕೊಟ್ಟ ಹಾಗೆ ಇರುತ್ತದೆ. ಅಯ್ಯ ಚಲಪತಿಯವರೇ, ಪಕ್ಕ ಪ್ಲಾನ್ ಪ್ರಕಾರ ಮಾಡಿದೀರಾ ಅಂತ ಗೊತ್ತಾಗುತ್ತೆ. ಆದ್ರೆ ನೀವು ತಿಳಿಯಬೇಕಾದ ನಿಜ ಏನು ಅಂತಂದ್ರೆ, ಈ ಮನೆ ನಮ್ಮ ಮಾವಯ್ಯನ ಹೆಸರು ಮೇಲಿಲ್ಲ, ನನ್ ಗಂಡನ ಹೆಸರು ಮೇಲಿದೆ. ಅವರು ಸೈನ್ ಹಾಕಿದ್ರೆ ಮನೆ ನಿಮ್ದಾಗುತ್ತೆ ಎಂದು ಹೇಳುತ್ತಾ ಇರುವಾಗ ಆಗ ಅಲ್ಲಿಗೆ SI Arvind ಬರುತ್ತಾನೆ. ಅವನನ್ನು ನೋಡಿ ಚಲಪತಿ ಕುಟುಂಬ ಭಯಪಡುತ್ತದೆ. ನನ್ನನ್ನು ಕ್ಷಮಿಸು ಪ್ರಸಾದ್, ನನ್ನ ಮೋಸದಿಂದ ನಿನ್ನ ಕುಟುಂಬ ಈ ದಿನವೆಲ್ಲ ಚಳಿಯಲ್ಲಿ ಇರ್ಬೇಕಾಗಿ ಬಂತು. ಕನಿಷ್ಠ ಸಹ ಮನುಷ್ಯನಾಗಿ ನಿನ್ಗೆ ಆಶ್ರಯ ಕೊಡಲಾರ್ದೆ ಹೋದೆ.
ಇನ್ಯಾವತ್ತೂ ನಿನ್ ಮುಖ ನನ್ಗೆ ತೋರಿಸ್ಬೇಡ, ಹೋಗು ಎಂದು ಹೇಳುತ್ತಲೇ ಚಲಪತಿ ಏನು ಮಾತನಾಡದೆ ತನ್ನ ಕುಟುಂಬದ ಜೊತೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ನಂತರ ಶಾರದ ಕುಟುಂಬ ತನ್ನ ಮನೆಯಲ್ಲಿ ಆನಂದವಾಗಿರುತ್ತದೆ. ನಮ್ಮ ಅನಾಮಿಕಳ ಕತೆಗಳು ನಿಮ್ಮ ಹೃದಯವನ್ನು ತಗುಲಿದರೆ ನಮ್ಮ ಅತ್ತೆ ಸೊಸೆಯರ ಕಷ್ಟಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುತ್ತಾ ಆಧಾರವಾಗಿ ನಿಲ್ಬೇಕು ಅಂತ ಕೋರ್ಕೋತಾ ಇದ್ದೀನಿ. ಲೈಕು ಶೇರುಗಳ ಜೊತೆ ಕಾಮೆಂಟ್ ಕೂಡ ಮಾಡಿದರೆ ಪ್ರತಿ ವಿಡಿಯೋದ ಹಿಂದೆ ನಾವು ಪಟ್ಟ ಕಷ್ಟಗಳನ್ನು ತೋರಿಸುವ ಪ್ರೇಮವನ್ನು ಇಟ್ಟುಕೊಂಡ ನಂಬಿಕೆಯನ್ನ ಪ್ರೋತ್ಸಾಹಿಸಿದವರಾಗುತ್ತೀರಾ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಅನಾಮಿಕಂಗೆ ಹೊಸ ಉಸಿರು ಕೊಡುತ್ತದೆ. ನೀವು ನಮ್ಮ ಜೊತೆ ಅನಾಮಿಕಳ ಕತೆಗಳ ಪ್ರಪಂಚದಲ್ಲಿ ಪ್ರಯಾಣ ಮಾಡಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಲೈಕು, ಶೇರು, ಕಾಮೆಂಟ್ ಕೂಡ ಮಾಡಿ.